ಎರಡು ಸಾವಿರದ ಒಂಬತ್ತರಲ್ಲಿ ಸ್ವೀಡನ್ ದೇಶದ ಮೂವತ್ತು ವರ್ಷದ ಮಾರ್ಕಸ್ ಪರ್ಸನ್ ಎಂಬ ಒಬ್ಬ ಸಾಮಾನ್ಯ ನಾಚಿಕೆ ಸ್ವಭಾವದ ಕಂಪ್ಯೂಟರ್ ಪ್ರೋಗ್ರಾಮರ್ notch ಎಂಬ ಹೆಸರಿಟ್ಟುಕೊಂಡು ಇಂಟರ್ನೆಟ್ನ ಒಂದು ಫೋರಂ ವೆಬ್ಸೈಟ್ಗೆ ಒಂದು ಸರಳವಾದ ಕಂಪ್ಯೂಟರ್ ಗೇಮನ್ನು ಅಪ್ಲೋಡ್ ಮಾಡ್ತಾನೆ. ಆ ಗೇಮ್ಗೆ ಯಾವುದೇ ಕಥೆ ಇರಲಿಲ್ಲ, ಗುರಿ ಇರಲಿಲ್ಲ ಹಾಗೂ ಆಕರ್ಷಕ ಗ್ರಾಫಿಕ್ಸ್ ಕೂಡ ಇರಲಿಲ್ಲ. ಆದರೆ ಕೆಲವೇ ವರ್ಷಗಳಲ್ಲಿ ಆ ಗೇಮ್ ಲಕ್ಷಾಂತರ ಜನರನ್ನು ಆಕರ್ಷಿಸಿ ಅದರದ್ದೇ ಆದ ಜಾಗತಿಕ ಕಮ್ಯುನಿಟಿಯನ್ನು ಸೃಷ್ಟಿಸಿ ಮಾರ್ಕಸ್ ಪರ್ಸನ್ ಅನ್ನು ಕೋಟ್ಯಾಧೀಶನನ್ನಾಗಿ ಮಾಡಿಬಿಟ್ಟಿತ್ತು. ಆದರೆ ಆತನಿಗೆ ಸಿಕ್ಕಿದ ಹಠಾತ್ ಖ್ಯಾತಿ, ಹಣ ಮತ್ತು ಅದೃಷ್ಟ ಆತನ ಜೀವನವನ್ನೇ ಬದಲಿಸಿತ್ತು. ಇದು ಮೈನ್ಕ್ರಾಫ್ಟ್ ಗೇಮ್ನ ಕ್ರಿಯೇಟರ್ನ ಕತೆ, ಅಂದ್ರೆ ಸೃಷ್ಟಿಕರ್ತನ ಕತೆ, ಒಬ್ಬ ಪ್ರತಿಭಾಶಾಲಿ ಮನುಷ್ಯನ ಕಥೆ, ದಂತಕಥೆ ಹಾಗೂ ನಿಮ್ಗೆಲ್ಲರಿಗೂ ಒಂದು ಎಚ್ಚರಿಕೆಯ ಕತೆ. ಈ ವಿಡಿಯೋ ಕೊನೆಗೊಳ್ಳುವಾಗ ಆಸ್ತಿ, ಖ್ಯಾತಿ ಮತ್ತು ಹಣವೇ ಮುಖ್ಯವಲ್ಲ ಎಂಬುದು ನಮಗೆ ಅರ್ಥವಾಗತ್ತೆ ಮಾರ್ಕಸ್ ಪರ್ಸನ್ನ ರಿಯಲ್ ಸ್ಟೋರಿಯಿಂದ. ನಾನು ಆತನ ಹೆಸರನ್ನು notch ಅಂತ ಕರಿತೇನೆ ಇನ್ನು ಮುಂದೆ. ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿದ್ರೆ ಕೊನೆವರೆಗೆ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಾಕಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಜೂನ್ ಒಂದಕ್ಕೆ ಸ್ವೀಡನ್ನಿನ ಸ್ಟಾಕ್ ಹೋಮ್ನಲ್ಲಿ ಜನಿಸಿದ ನಾಚ್ನ ಬಾಲ್ಯದ ದಿನಗಳು ಅಷ್ಟೊಂದು ಸಂತೋಷದಿಂದ ಕೂಡಿರಲಿಲ್ಲ. ಆತನ ವಯಸ್ಸು ಏಳು ವರ್ಷವಾದಾಗ ಆತನ ತಂದೆ ತಾಯಿ ಡಿವೋರ್ಸ್ ಪಡೆದುಕೊಂಡು ಆತ ತನ್ನ ತಾಯಿ ಜೊತೆ ವಾಸಿಸ್ತಾ ಇದ್ದ. ಆ ಸಮಯದಲ್ಲಿ ಅವರಿಗೆ ಬಡತನ ಕೂಡ ಕಾಡಲು ಶುರುವಾಗಿತ್ತು. ಆತನ ತಂದೆ ಕೂಡ ಸತತ ಇಪ್ಪತ್ತು ಮೂವತ್ತು ವರ್ಷಗಳವರೆಗೆ ಮಾನಸಿಕ ಖಿನ್ನತೆ, ಬೈಪೋಲರ್ ಡಿಸಾರ್ಡರ್, ಕುಡಿತದ ಚಟ ಹಾಗೂ ಮಾದಕ ವ್ಯಸನಗಳಿಗೆ ಬಲಿಯಾಗಿ ಕೊನೆಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಇವೆಲ್ಲದರ ಮಧ್ಯೆ ಈ ಪ್ರತಿಕೂಲ ಪರಿಸ್ಥಿತಿಗಳಿಂದ ಪಾರಾಗಲು notch ತನ್ನ ಏಳನೇ ವಯಸ್ಸಿನಲ್ಲಿಯೇ ತಂದೆಯ ಕೊಮೊಡೋರ್ ಒನ್ ಟ್ವೆಂಟಿ ಏಟ್ ಎಂಬ ಒಂದು ಕಂಪ್ಯೂಟರ್ನಲ್ಲಿ ಪ್ರೋಗ್ರಾಮಿಂಗ್ ಕಲಿಯಲು ಪ್ರಾರಂಭಿಸಿದ್ದ. ಎಂಟು ವರ್ಷದವನಾಗುವಾಗ ತನ್ನ ಮೊದಲ ಬಹಳ ಸಿಂಪಲ್ ಟೆಕ್ಸ್ಟ್ ಬೇಸ್ಡ್ ಗೇಮ್ ಒಂದನ್ನು ರೆಡಿ ಮಾಡಿದ್ದ. ಶಾಲೆಯಲ್ಲಿ ಯಾವಾಗಲೂ ನಾಚಿಕೆ ಸ್ವಭಾವದವನಾಗಿದ್ದ notch ಯಾವಾಗಲೂ ಒಬ್ಬಂಟಿಯಾಗಿಯೇ ಇರ್ತಾ ಇದ್ದ. ಹದಿನೈದು ವಯಸ್ಸಿನಲ್ಲೇ ಆತ ಹೈಸ್ಕೂಲನ್ನು ಬಿಟ್ಟು ಗೇಮಿಂಗ್ ಡೆವಲಪರ್ ಆಗ್ಬೇಕಂತ ಹದಿನೆಂಟು ವಯಸ್ಸಿನವರೆಗೆ ಗ್ರಾಫಿಕ್ ಡಿಸೈನ್ ಕಲಿತ. ಹೀಗೆ ತನ್ನ ಇಪ್ಪತ್ತೈದು ವಯಸ್ಸಿನವರೆಗೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಆ ಸಮಯದಲ್ಲಿಯೇ ಪ್ರೋಗ್ರಾಮಿಂಗ್ ಸ್ಕಿಲ್ ಅನ್ನು ಕೂಡ ಇಂಪ್ರೂವ್ ಮಾಡಿಕೊಂಡಿದ್ದ. ಎರಡು ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಒಂದು ಗೇಮಿಂಗ್ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ಅದುವೇ ನಂತರದ ವರ್ಷಗಳಲ್ಲಿ ಕ್ಯಾಂಡಿ ಕ್ರಶ್ ಗೇಮ್ ತಯಾರಿಸಿ ಖ್ಯಾತಿ ಪಡೆದ ಕಂಪನಿ ಕಿಂಗ್. ಐದು ವರ್ಷಗಳ ನಂತರ ಕಾರ್ಪೊರೇಟ್ ಜೀವನದಿಂದ ಬೇಸತ್ತು notch ಆ ಕಂಪನಿಯನ್ನು ಬಿಟ್ಟು ಬಿಟ್ಟ. ಆದ್ರೆ ಆ ಕೆಲಸ ಬಿಟ್ಟವ ಅಲ್ಲಿಗೆ ಸುಮ್ಮನೆ ಕೂರ್ಲಿಲ್ಲ. ಆತ ಅದೇ ವರ್ಷ ಮೈನ್ಕ್ರಾಫ್ಟ್ ಗೇಮ್ನ ಮೊದಲ ಆವೃತ್ತಿಯನ್ನು ರೂಬಿಡಂಗ್ ಎಂಬ ಹೆಸರಿನಿಂದ ಟಿ I G source ಎಂಬ ಇಂಟರ್ನೆಟ್ ಫೋರಂ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಿಬಿಟ್ಟ. ನೋಡಲು ಅಷ್ಟೇನೂ ಅಟ್ರಾಕ್ಟಿವ್ ಅಲ್ಲದ ಆ ಗೇಮ್ ಅದರ ಗೇಮ್ ಪ್ಲೇ ಎಕ್ಸ್ಪೀರಿಯನ್ಸ್ನಿಂದಾಗಿ ಬಹಳ ಕಡಿಮೆ ಸಮಯದಲ್ಲಿ ಆ ಫೋರಂನ ಯೂಸರ್ಸ್ಗಳ ಪ್ರಶಂಸೆಗೆ ಪಾತ್ರವಾಗಿತ್ತು.
ಮೊದಲ ಕೆಲವು ಆಟಗಾರರ ಸಲಹೆಗಳು ಮತ್ತು ಅಭಿಪ್ರಾಯಗಳನ್ನು ಪಡೆದುಕೊಂಡು ಆತ ರೂಬಿ ಡಂಗ್ ಅನ್ನು ಕೇವ್ ಗೇಮ್ ಆಗಿ ಅಪ್ಗ್ರೇಡ್ ಮಾಡ್ತಾನೆ. ನಂತರ ಮೊದಲ ಪ್ರೀ ರಿಲೀಸ್ ಆಲ್ಫಾ ವರ್ಷನ್ ಅನ್ನು ಹತ್ತು ಯೂರೋ ಕೊಟ್ಟು ಇಪ್ಪತ್ತು ಜನರು ಖರೀದಿಸಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಹತ್ತು ಯೂರೋ ಅಂದ್ರೆ ಸುಮಾರು ಏಳ್ನೂರು ರೂಪಾಯಿ ಆಗತ್ತೆ. ಆತನಿಗೆ ತನ್ನ ಗೇಮ್ ಅನ್ನು ಇಪ್ಪತ್ತು ಜನ ಖರೀದಿಸಿದ್ದು ನೋಡಿ ಆಶ್ಚರ್ಯವಾಗಿತ್ತು. ಆತ ತನ್ನ ಬ್ಲಾಗ್ ಪೋಸ್ಟ್ನಲ್ಲಿ "I am shocked, people actually like this" ಅಂತ ಬರೆದಿದ್ದ. ಅಂದ್ರೆ ನನಗೆ ಆಶ್ಚರ್ಯವಾಗತ್ತೆ, ಜನರಿಗೆ ಇದು ಇಷ್ಟ ಆಯ್ತಾ ಅಂತ. ಅದೇ ವರ್ಷ ಮೊಜಾಂಗ್ ಅನ್ನು ಕಂಪನಿ ಸ್ಥಾಪಿಸಿ ಅದರ ಅಂಡರ್ನಲ್ಲಿ ಮೈನ್ಕ್ರಾಫ್ಟ್ ಗೇಮ್ ಅನ್ನು ಮಾರಾಟ ಮಾಡಲು ಪ್ರಾರಂಭಿಸಿದ ಆತನಿಗೆ ಶಾಕ್ ಕಾದಿತ್ತು. ಆ ಗೇಮ್ ಅನ್ನು ಎರಡ್ ಸಾವಿರದ ಹತ್ತರ ಸೆಪ್ಟೆಂಬರ್ ಹೊತ್ತಿಗೆ ಒಂದು ಲಕ್ಷ ಜನರು ಖರೀದಿಸಿದ್ರು. ಜನವರಿ ಎರಡ್ ಸಾವಿರದ ಹನ್ನೊಂದರ ಹೊತ್ತಿಗೆ ಹತ್ತು ಲಕ್ಷ ಮಂದಿ ಖರೀದಿಸಿದ್ರು. ನಂತರ ಅದೇ ವರ್ಷದ ಜೂನ್ ಮುಗಿಯೋ ಹೊತ್ತಿಗೆ ಒಂದು ಕೋಟಿ ಮಂದಿ ಮೈನ್ಕ್ರಾಫ್ಟ್ ನ ಅರ್ಲಿ ವರ್ಷನ್ ಗೇಮ್ ಅನ್ನು ಆಡಲು ಶುರು ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದರ ನವೆಂಬರ್ ಹದಿನೆಂಟಕ್ಕೆ ಅಮೆರಿಕದ ಲಾಸ್ ವೇಗಾಸ್ನಲ್ಲಿ ನಡೆದ ಮೈನ್ಕಾನ್ ಎಂಬ ಸಮ್ಮೇಳನ ನಡೆಸಿ ಮೊದಲ ಅಫಿಷಿಯಲ್ ಫುಲ್ ವರ್ಷನ್ ಗೇಮ್ ಅನ್ನು ಬಿಡುಗಡೆಗೊಳಿಸಲಾಗಿತ್ತು. ಎರಡೇ ವರ್ಷದಲ್ಲಿ ಆತನ ಅದೃಷ್ಟ ಬದಲಾಗಿತ್ತು. ಪ್ರಾಡಕ್ಟ್ ರೆಡಿ, ಪ್ರಾಜೆಕ್ಟ್ ಸಕ್ಸಸ್ಫುಲ್, ಎಲ್ಲೆಲ್ಲೂ ಮೈನ್ಕ್ರಾಫ್ಟ್ನದ್ದೇ ಹೊಗಳಿಕೆ, ಕಂಪನಿಗಂತೂ ಹಣದ ಸುರಿಮಳೆ. ಎರಡ್ ಸಾವಿರದ ಹತ್ತರ ಸಮಯದಲ್ಲಿ ಈ ಗೇಮನ್ನು ಒಂದು ಟೈಮ್ನ ಯೂಟ್ಯೂಬ್ನ ಸೂಪರ್ ಸ್ಟಾರ್ ಪ್ಯೂಡಿಪೈ ಕೂಡ ಆಡಿ ವಿಡಿಯೋ ಮಾಡಿ ಕಾಂಟೆಂಟ್ ತರ ಹಾಕ್ತಾ ಇದ್ದ. ಆಗಲೇ ಒಳ್ಳೆ ಪ್ಲೇಯರ್ ಬೇಸ್ ಇದ್ದ ಗೇಮ್ಗೆ ಪ್ಯೂಡಿಪೈನ ಫನ್ನಿ ವಿಡಿಯೋಗಳನ್ನು ನೋಡಿ ಮತ್ತಷ್ಟು ಯುವ ಜನರು ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಮೋಜಾಂಗ್ ಕಂಪನಿಗೆ ಮುನ್ನೂರ ಮೂವತ್ತು ಮಿಲಿಯನ್ ಯು ಎಸ್ ಡಾಲರ್ ಆದಾಯ ಬಂದಿತ್ತು. ಅದರಲ್ಲಿ ಸುಮಾರು ನೂರ ಇಪ್ಪತ್ತೊಂಬತ್ತು ಮಿಲಿಯನ್ ಲಾಭವಾಗಿತ್ತು. ಅಂದ್ರೆ ಆವತ್ತಿನ ರುಪೀಸ್ ವ್ಯಾಲ್ಯೂನಲ್ಲಿ ಎಂಟುನೂರ ಹತ್ತು ಕೋಟಿ ರೂಪಾಯಿ. ಆದ್ರೆ ಒಂದು ವರ್ಷ ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ notch ಮಾಡಿದ ಒಂದು ಸರ್ಪ್ರೈಸ್ ಅನೌನ್ಸ್ಮೆಂಟ್ ಎಲ್ಲರಿಗೂ ಶಾಕ್ ಕೊಟ್ಟಿತ್ತು. ಮೊಜಾಂಗ್ನಲ್ಲಿ ಎಪ್ಪತ್ತೊಂದು ಶೇಕಡ ಪಾಲನ್ನು ಹೊಂದಿದ್ದ ಆತ ಟ್ವಿಟ್ಟರ್ನಲ್ಲಿ ಒಂದು ಪೋಸ್ಟ್ ಮಾಡಿ ಹೇಳಿದ, ಯಾರಾದರೂ ಮೊಜಾಂಗ್ನಲ್ಲಿರುವ ನನ್ನ ಪಾಲನ್ನು ಖರೀದಿಸಲು ಬಯಸ್ತೀರಾ? ನಾನು ಲೈಫ್ನಲ್ಲಿ ಮೂವ್ ಆನ್ ಆಗ್ಬೇಕಂತ ಬಯಸ್ತೇನೆ. ಒಳ್ಳೆಯ ಕೆಲಸ ಮಾಡಿ ದ್ವೇಷ ಸಂಪಾದಿಸೋದು ನನಗೆ ಬೇಡ ಅಂತ ಬರೆದಿದ್ದ. ಬಹಳಷ್ಟು ಜನರು ಇದನ್ನು ಜೋಕ್ ಅಂತ ಅನ್ಕೊಂಡಿದ್ರು. ಯಾಕಂದ್ರೆ ಕಳೆದ ಕೆಲವು ವಾರಗಳಿಂದ ಆತ ಸಾಮಾಜಿಕ ಮಾಧ್ಯಮ ಟ್ವಿಟ್ಟರ್ನಲ್ಲಿ ಕಂಡ ಕಂಡವರೊಂದಿಗೆ ಹಲವು ಸಾಮಾಜಿಕ ವಿಷಯಗಳ ಬಗ್ಗೆ ವಾದಗಳನ್ನು, ಅನಿಸಿಕೆ, ಅಭಿಪ್ರಾಯಗಳನ್ನು ಹಂಚ್ತಾ ಇದ್ದ. ಆದರೆ ಆತನ ಟ್ವೀಟ್ ಅನ್ನು ನೋಡಿದ ಮೈಕ್ರೋಸಾಫ್ಟ್ ತಕ್ಷಣವೇ ಆತನ ಸಂಪರ್ಕಕ್ಕೆ ಬಂದು ಎರಡೂವರೆ ಬಿಲಿಯನ್ ಡಾಲರ್ಗೆ ಡೀಲ್ ಪಕ್ಕ ಮಾಡಿಕೊಂಡಿತ್ತು. ಭಾರತದ ರೂಪಾಯಿಗೆ ಕನ್ವರ್ಟ್ ಮಾಡಿದರೆ ಅವತ್ತಿನ ಸಮಯದಲ್ಲಿ ಅದು ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ. ಟ್ಯಾಕ್ಸ್ ಎಲ್ಲ ಕಳೆದು one point eight billion dollar ಅಂದರೆ ಸುಮಾರು ಹನ್ನೊಂದು ಸಾವಿರದ ಮುನ್ನೂರ ನಲವತ್ತು ಕೋಟಿಯ ಒಡೆಯನಾಗಿ ಬಿಟ್ಟ. ಆತ ತಾನು ಮೊಜಾಂಗ್ ಅನ್ನು ಬಿಡುವುದಾಗಿ ಘೋಷಿಸಿಬಿಟ್ಟ. ಆ ಘೋಷಣೆ ಪೋಸ್ಟ್ನಲ್ಲಿ ಆತ ಬರೆದಿದ್ದ, ನಾನು ಸುಮ್ಮನೆ ಫನ್ಗಾಗಿ ಗೇಮನ್ನು ಡೆವಲಪ್ ಮಾಡಿದ್ದು. ನನಗೆ ವಿಡಿಯೋ ಗೇಮ್ಸ್ ಮತ್ತು ಪ್ರೋಗ್ರಾಮಿಂಗ್ ಅಂದರೆ ತುಂಬಾ ಇಷ್ಟ.
Minecraft game super hit ಆಯಿತು, ಇದು ಗೇಮಿಂಗ್ ಜಗತ್ತನ್ನೇ ಬದಲಾಯಿಸಿತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಗೇಮ್ಗಳನ್ನು ದೊಡ್ಡ ಹಿಟ್ ಆಗ್ಬೇಕೆಂಬ ಉದ್ದೇಶದಿಂದ ಕ್ರಿಯೇಟ್ ಮಾಡಿದ್ದಲ್ಲ, ಮತ್ತೆ ನಾನು ಜಗತ್ತನ್ನು ಬದಲಾಯಿಸಲು ಪ್ರಯತ್ನ ಕೂಡ ಮಾಡಲ್ಲ ಅಂದಿದ್ದ. ಕಳೆದ ಕೆಲವು ದಿನಗಳಿಂದ ನಾನು ಹತಾಶೆಯಲ್ಲಿದ್ದೆ, ಗೊಂದಲದಲ್ಲಿದ್ದೆ, ಏನೂ ಅರ್ಥವಾಗದೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಟ್ವೀಟ್ಗಳನ್ನು ಮಾಡಿದ್ದೆ. ಆದ್ರೆ ಜನರು ನನ್ನನ್ನು ಒಂದು ಐಕಾನ್ ತರ ನೋಡ್ತಾ ಇದ್ದಾರೆ, ಸಿಂಬಲ್ ತರ. ನಾನು ಐಕಾನ್ ಆಗಲು ಬಯಸೋದಿಲ್ಲ. ನಾನು ನಿಮ್ಮ ತರಾನೇ, ನನಗೂ ಕೆಲವು ಅಭಿಪ್ರಾಯಗಳಿರತ್ತೆ, ಅದು ಎಲ್ಲರಿಗೂ ಇಷ್ಟವಾಗೋದಿಲ್ಲ ಅಂತ ಗೊತ್ತಾಯ್ತು ನನಗೆ. ಇದು ನನ್ನ ಹೆಗಲ ಮೇಲೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ತಂದು ಹಾಕಿದೆ. ಅದು ನನಗೆ ಇಷ್ಟವಿಲ್ಲ. ನಾನು ಬಿಸ್ನೆಸ್ ಮ್ಯಾನ್ ಅಲ್ಲ, ಸಿಇಒ ಅಲ್ಲ. ನಾನೊಬ್ಬ ಟ್ವಿಟ್ಟರ್ನಲ್ಲಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಒಬ್ಬ ಕಂಪ್ಯೂಟರ್ ಪ್ರೋಗ್ರಾಮ್ ಅಷ್ಟೇ, ಹೀಗಂದು ಬಿಟ್ಟ. ಕೊನೆಗೆ ಮೈಕ್ರೋಸಾಫ್ಟ್ಗೆ ಮಾರಾಟ ಮಾಡಿದ್ದನ್ನು ತಿಳಿಸಿದ ಆತ ಹೀಗೆ ಬರೆದಿದ್ದ, it's not about the money, it's about my sanity. ಅಂದ್ರೆ ನಾನು ಹಣಕ್ಕಾಗಿ ಮಾರಾಟ ಮಾಡಿದ್ದಲ್ಲ, ನನ್ನ ವಿವೇಕ ಅಥವಾ ಮನಸ್ಸಿನ ಶಾಂತಿಗಾಗಿ ಅಂದಿದ್ದ. ಮೈಕ್ರೋಸಾಫ್ಟ್ ಕಂಪನಿಯ ವಶವಾದ ನಂತರವೂ ಮೈನ್ಕ್ರಾಫ್ಟ್ ಗೇಮ್ನ ಜನಪ್ರಿಯತೆ ಮತ್ತು ಬೆಳವಣಿಗೆ ನಿಲ್ಲಲೇ ಇಲ್ಲ. ಈಗಲೂ ಕೋಟ್ಯಾಂತರ ಮಂದಿ ಈ ಆಟವನ್ನು ಡೈಲಿ ಆಡ್ತಾ ಇದ್ದಾರೆ. ಈಗ ಪ್ರಪಂಚದ ಅತಿ ದೊಡ್ಡ ಗೇಮಿಂಗ್ ಕಮ್ಯುನಿಟಿ ಇರುವುದು ಕೂಡ ಮೈನ್ಕ್ರಾಫ್ಟ್ನದ್ದೇ. ಸುಮಾರು ಇಪ್ಪತ್ತು ಕೋಟಿ ಮಂತ್ಲಿ ಆಕ್ಟಿವ್ ಪ್ಲೇಯರ್ಸ್ ಇದ್ದಾರೆ ಮೈನ್ಕ್ರಾಫ್ಟ್ಗೆ. ಕೇವಲ ಚೀನಾದಲ್ಲಿಯೇ ಎಪ್ಪತ್ತು ಕೋಟಿ ಅಕೌಂಟ್ಗಳು ಈ ಗೇಮ್ನಲ್ಲಿ ರಿಜಿಸ್ಟರ್ ಮಾಡಿಕೊಂಡಿದೆ. ಪ್ರಪಂಚದಾದ್ಯಂತ ಸುಮಾರು ಮೂವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಯೂಟ್ಯೂಬರ್ಗಳು ಈ ಗೇಮ್ನ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಾಗಾದರೆ ಮೈನ್ಕ್ರಾಫ್ಟ್ನ ಕ್ರಿಯೇಟರ್ ಮಾರ್ಕಸ್ ಪರ್ಸನ್ಗೆ ಏನಾಯಿತು? ಸುಮಾರು ಹನ್ನೊಂದುವರೆ ಸಾವಿರ ಕೋಟಿ ಹಿಡ್ಕೊಂಡು ಆತ ಏನು ಮಾಡಿದ, ಈಗ ಏನು ಮಾಡ್ತಾ ಇದ್ದಾನೆ? ಅಲ್ಲಿರೋದೇ ಟ್ವಿಸ್ಟ್. ಎಲ್ಲ ಹೇಳ್ತೇನೆ. ಅದಕ್ಕಿಂತ ಮೊದಲು ಮೈನ್ಕ್ರಾಫ್ಟ್ನ ಯಶಸ್ಸಿನ ಸಮಯದಲ್ಲಿ ಆತನ ವೈಯಕ್ತಿಕ ಜೀವನದಲ್ಲಿ ಉಂಟಾದ ಬೆಳವಣಿಗೆಗಳನ್ನು ನೋಡೋಣ. ನಿಮಗೆ ಗೊತ್ತಿರುವ ಹಾಗೆ ಕನ್ನಡದಲ್ಲಿ ಯಾರಾದರೂ ಮೈನ್ಕ್ರಾಫ್ಟ್ ಗೇಮರ್ ಇದ್ದಾರಾ? ಕಮೆಂಟ್ನಲ್ಲಿ ಹೇಳಿ ಆಯ್ತಾ. ಗೇಮ್ನ ಪಾಪ್ಯುಲಾರಿಟಿ ಹೆಚ್ಚಾದಂತೆ ಆತನ ಪರ್ಸನಲ್ ಲೈಫ್ ಕೂಡ ಚೇಂಜ್ ಆಗತೊಡಗಿತ್ತು. ನಾಲ್ಕು ವರ್ಷಗಳ ಪ್ರೀತಿಯ ನಂತರ ಆತ ಎರಡ್ ಸಾವಿರದ ಹನ್ನೊಂದರಲ್ಲಿ ಎಲಿನ್ ಝೆಟ್ಟರ್ಸ್ಟ್ರಾಂಡ್ಲನ್ನು ಮದುವೆಯಾಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಚ್ಛೇದನ ಪಡೆದುಕೊಂಡಿದ್ದ. ಅವರಿಬ್ಬರಿಗೆ ಒಂದು ಹೆಣ್ಣು ಮಗು ಕೂಡ ಇತ್ತು. ಹಠಾತ್ ಖ್ಯಾತಿಯಿಂದಾಗಿ ಅತಿಯಾಗಿ ಮಾನಸಿಕ ಒತ್ತಡ, ಡಿಪ್ರೆಷನ್ ಹಾಗೂ ಮೂಡ್ ಸ್ವಿಂಗ್ಸ್ಗಳಿಂದ ಬಳಲುತ್ತಿದ್ದ notch ಇವುಗಳ ಬಗ್ಗೆ ಬಹಳ ಓಪನ್ ಆಗಿ ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚಿಸ್ತಾ ಇದ್ದ. ಅದೇ ಸಮಯದಲ್ಲಿ ಆತ ಮೆಡಿಸಿನ್ ಸಾನ್ಸ್ ಫ್ರಂಟಿಯರ್ ಎಂಬ ಸಂಸ್ಥೆಗೆ ಸುಮಾರು ನಾಲ್ಕೂವರೆ ಲಕ್ಷ ಡಾಲರ್ ಅನ್ನು ಡೊನೇಟ್ ಮಾಡಿದ್ದ. ಆ ಸಮಯದಲ್ಲಿ ಸುಮಾರು ಎರಡೂವರೆ ಕೋಟಿ ರೂಪಾಯಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಎರಡೂವರೆ ಲಕ್ಷ ಡಾಲರ್ ಅನ್ನು, ಅಂದ್ರೆ ರೂಪಾಯಿಯಲ್ಲಿ ಸುಮಾರು ಒಂದೂವರೆ ಕೋಟಿಯನ್ನು ಇ ಎಫ್ ಎಫ್ ಅಂದ್ರೆ ಎಲೆಕ್ಟ್ರಾನಿಕ್ ಫ್ರಂಟಿಯರ್ ಫೌಂಡೇಶನ್ಗೆ ದೇಣಿಗೆಯಾಗಿ ನೀಡಿದ್ದ. ಮೊಜಾಂಗ್ನ ಉದ್ಯೋಗಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಎರಡ್ ಸಾವಿರದ ಹನ್ನೊಂದರಲ್ಲಿ ಕಂಪನಿಯ ಲಾಭಾಂಶದಲ್ಲಿ ಮೂರು ಮಿಲಿಯನ್ ಡಾಲರ್ ಅನ್ನು ವಿತರಿಸಿದ್ದ. ಆ ಟೈಮ್ನಲ್ಲಿ ರುಪೀಸ್ ವ್ಯಾಲ್ಯೂ ಸುಮಾರು ಹದಿಮೂರುವರೆ ಕೋಟಿ. ಹಾಗಾದರೆ ಮೈಕ್ರೋಸಾಫ್ಟ್ ಖರೀದಿ ಮಾಡಿದ ನಂತರ ಏನಾಯಿತು? ಸುಮಾರು ಒನ್ ಪಾಯಿಂಟ್ ಏಟ್ ಬಿಲಿಯನ್ ಡಾಲರ್ನ ಮಾಲಕನಾದ ಮಾರ್ಕಸ್ ಪರ್ಸನ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ವೀಡನಿನ ಅತೀ ದೊಡ್ಡ ಟ್ಯಾಕ್ಸ್ ಪೇಯರ್ ಆಗಿಬಿಟ್ಟ.
ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಮೆರಿಕದ ಲಾಸ್ ಏಂಜಲೀಸ್ನ ಬೆವರ್ಲಿ ಹಿಲ್ಸ್ನಲ್ಲಿ ಒಂದು ಐಷಾರಾಮಿ ಬಂಗಲೆಯನ್ನು ಎಪ್ಪತ್ತು ಮಿಲಿಯನ್ ಡಾಲರ್ ಕೊಟ್ಟು ಖರೀದಿ ಮಾಡಿದ್ದ. ಆ ಟೈಮ್ನಲ್ಲಿ ಭಾರತದ ರೂಪಾಯಿಗೆ ಕನ್ವರ್ಟ್ ಮಾಡಿದ್ರೆ ನಾಲ್ನೂರ ನಲವತ್ತ ಒಂದು ಕೋಟಿ ರೂಪಾಯಿ ಆಗತ್ತೆ. ಆ ಮನೆಯ ಖರೀದಿಗೆ ಪೈಪೋಟಿಯಲ್ಲಿದ್ದ ಅಮೆರಿಕದ ಪಾಪ್ ಸ್ಟಾರ್ ಬಿಯಾನ್ಸೆ ಹಾಗೂ ರ್ಯಾಪರ್ ಜೇಜಿಯನ್ನು ಹಿಂದಿಕ್ಕಿ ಪರ್ಚೇಸ್ ಮಾಡಿದ್ದ notch. Notch ಹಣದ ದುಂದುವೆಚ್ಚ ಮಾಡಲು ಶುರು ಮಾಡಿಕೊಂಡಿದ್ದ ಹಾಗೂ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳೊಂದಿಗೆ ಪಾರ್ಟಿ ಮಾಡ್ತಾ ತನ್ನ ಶ್ರೀಮಂತಿಕೆಯನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಶೇರ್ ಮಾಡ್ತಾ ಇದ್ದ. ಈ ನಡುವೆ ಕೆಲವು ಕಾಂಟ್ರವರ್ಷಿಯಲ್ ಟ್ವೀಟ್ಗಳನ್ನೆಲ್ಲ ಮಾಡಲು ಶುರು ಮಾಡಿದ್ದ. ನಂತರ ಅವುಗಳು ತನ್ನ ಕಂಪನಿಯ ಬ್ರ್ಯಾಂಡ್ ನೇಮ್ಗೆ ಪ್ರಾಬ್ಲಮ್ ಆಗಬಹುದಂತ ಯೋಚಿಸಿದ ಮೈಕ್ರೋಸಾಫ್ಟ್ನ ಅಡಿಯಲ್ಲಿದ್ದ ಮೊಜಾಂಗ್ ಕಂಪನಿಯು notch ಅನ್ನು ಮೈನ್ಕ್ರಾಫ್ಟ್ ಗೇಮ್ನಿಂದ ದೂರ ಮಾಡಿಬಿಡ್ತು. ಅಂದ್ರೆ ಗೇಮ್ನಲ್ಲಿ ಎಲ್ಲೆಲ್ಲ notch ನ ಹೆಸರು ಬಳಕೆಯಾಗ್ತಿತ್ತೋ ಅವೆಲ್ಲವನ್ನು ರಿಮೂವ್ ಮಾಡಿದ್ರು. ಅಂದ್ರೆ ಗೇಮಿಂಗ್ ಕಮ್ಯುನಿಟಿ ಆತನನ್ನು ನಿರಾಕರಿಸಿ ಬಿಟ್ಟಂತೆ ಆಯ್ತು. ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಆತನಿಗೆ ಶ್ರೀಮಂತಿಕೆ ಎಂಬ ಮಾಯಾಲೋಕದ ಅರಿವಾದಂತೆ ಕಂಡಿತು. ಆತ ಬಹಿರಂಗವಾಗಿ ತನ್ನ ಒಂಟಿತನವನ್ನು ವ್ಯಕ್ತಪಡಿಸಲು ಶುರು ಮಾಡಿದ್ದ. ಸೆಲೆಬ್ರಿಟಿಗಳೊಂದಿಗೆ ಪಾರ್ಟಿ ಮಾಡ್ತಾ ಇದ್ರು ತಾನು ಏಕಾಂಗಿಯಾಗಿದ್ದೇನೆ ಅಂತ ಹೇಳಲು ತೊಡಗಿದ. ಒಮ್ಮೆ ಹೀಗೆ ವಿಷಾದ ವ್ಯಕ್ತಪಡಿಸಿದ್ದ, ಪಾರ್ಟಿ ಮಾಡೋದು ಹಣ ಖರ್ಚು ಮಾಡೋ ಸರಿಯಾದ ಮಾರ್ಗವಲ್ಲ, ಆದ್ರೆ ಏನು ಮಾಡ್ಲಿ, ಅದು ಖುಷಿ ಕೊಡತ್ತೆ. ನಾವು ಚಿಕ್ಕವರಿದ್ದಾಗ ನಮ್ಮ ಬಳಿ ಹಣವಿರಲಿಲ್ಲ. ಆವಾಗ ನಾನು ಮುಂದೆ ಎಂದಾದ್ರೂ ಶ್ರೀಮಂತನಾದ್ರೆ ಹಣ ಖರ್ಚು ಮಾಡದ ಬೋರಿಂಗ್ ಮತ್ತು ಕಂಜೂಸ್ ಶ್ರೀಮಂತನಾಗಲಾರೆ ಅಂದುಕೊಂಡಿದ್ದೆ, ಹೀಗಂತ ಆತ ಹೇಳಿದ್ದ. ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಶ್ರೀಮಂತನಾದ್ರೂ notch ಏಕಾಂಗಿಯಾಗಿದ್ದ. ಆತ ಮತ್ತೆ ಕೋಡಿಂಗ್ ಮಾಡಲು ಪ್ರಾರಂಭಿಸಿದ್ರು. ನಂತರ ಆ ಪ್ರಾಜೆಕ್ಟ್ಗಳನ್ನು ಪೂರ್ತಿಗೊಳಿಸಲು ಹೆಣಗಾಡಿದ. ಒಮ್ಮೆ ಎರಡು ಸಾವಿರದ ಇಪ್ಪತ್ತರ ಲೈವ್ ಸ್ಟ್ರೀಮ್ನಲ್ಲಿ ಆತ ತನ್ನ ಹಿಂದಿನ ದಿನಗಳನ್ನು ಮಿಸ್ ಮಾಡ್ತಾ ಇದ್ದ. ಈಗ ನಾನು ಮಾಡುವ ಪ್ರತಿಯೊಂದು ಕೋಡ್ ಸಾಲನ್ನು ಎಲ್ಲರೂ ಜಡ್ಜ್ ಮಾಡಿದ ಹಾಗೆ ಭಾಸವಾಗ್ತಿದೆ ಅಂತಿದ್ದ. ಅಂದ್ರೆ ಫೇಮಸ್ ಆದ ನಂತರ ತನ್ನ ಕ್ರಿಯೇಟಿವ್ ಫ್ರೀಡಮ್ ಅನ್ನು ಕಳ್ಕೊಂಡಿದ್ದ. ಆತ ಮಾಡಿದ ಇನ್ವೆಸ್ಟ್ಮೆಂಟ್ಗಳಿಂದ ಆತನ ಸಂಪತ್ತು ಮತ್ತೆ ಎರಡು ಬಿಲಿಯನ್ ಡಾಲರ್ಗೆ ಏರಿತ್ತು. ಆದರೆ ಆ ಹಣದಿಂದ ಆತನಿಗೆ ತನ್ನ ಜೀವನದ ಉದ್ದೇಶವನ್ನು ಖರೀದಿಸಲು ಸಾಧ್ಯವಾಗಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆತ ತನ್ನ ಬೆವರ್ಲಿ ಹಿಲ್ಸ್ನ ಐಷಾರಾಮಿ ಬಂಗಲೆಯನ್ನು ಮಾರಿಬಿಟ್ಟ. ನಂತರ ಅದನ್ನು ಎ ಮಾನ್ಯುಮೆಂಟ್ ಟು ಎಕ್ಸೆಸ್ ಅಂದ್ರೆ ದುಂದುವೆಚ್ಚದ ಸ್ಮಾರಕ ಅಂತ ಕರೆದು ಬಿಟ್ಟ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಆತ ಮತ್ತೆ ತನ್ನ ಜೀವನದ ಉದ್ದೇಶವನ್ನು ಕಂಡುಕೊಳ್ಳುವ ಪ್ರಯತ್ನ ಕೇಳಿತಾನೆ. ನಾನು ನನ್ನ ಖುಷಿಗಾಗಿ ಏನಾದರೂ ಸಣ್ಣ ಪ್ರಾಜೆಕ್ಟ್ ಮಾಡ್ತೇನೆ ಅಂತ ಅನೌನ್ಸ್ ಮಾಡಿದ್ದ. ಹೀಗೆ ಹಲವಾರು ಸಣ್ಣ ಪುಟ್ಟ ಪ್ರಾಜೆಕ್ಟ್ಗಳಲ್ಲೇ ಕಾಲ ಕಳೆದ ಆತ ಕೊನೆಗೆ ತಾನೇ ಶುರು ಮಾಡಿ ಸುಮಾರು ಅರವತ್ತು ಮಿಲಿಯನ್ ಡಾಲರ್ ಖರ್ಚು ಮಾಡಿದ್ದ ಬಿಟ್ ಶಿಫ್ಟ್ ಎಂಟರ್ಟೈನ್ಮೆಂಟ್ ಎಂಬ ಕಂಪನಿಯ ಅಡಿಯಲ್ಲಿ Minecraft two ಗೇಮ್ ಅನ್ನು ಡೆವಲಪ್ ಮಾಡುವುದಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಘೋಷಿಸಿದ. ನಂತರ ಪ್ಲಾನ್ ಚೇಂಜ್ ಮಾಡಿ ಸ್ವಲ್ಪ ಬೇರೆ ತರಹದ ಗೇಮ್ ಪ್ಲೇ ಹೊಂದಿರುವ, ಆದರೆ ಸಾಮಾನ್ಯ ಜನರಿಗೆ ನೋಡಲು ಮೈನ್ಕ್ರಾಫ್ಟ್ ತರನೇ ಇರುವ levers and chests ಎಂಬ ಗೇಮ್ ಅನ್ನು ಅನೌನ್ಸ್ ಮಾಡಿದ. ಈಗ notch ಮತ್ತು ಆತನ ತಂಡ ಈ ಗೇಮ್ ಅನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಈಗ ಹೊಸ ಗೇಮ್ನ ಬಗ್ಗೆ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಗೇಮ್ನ ಸ್ಕ್ರೀನ್ಶಾಟ್ಗಳನ್ನು, ಹೊಸ ಡೆವಲಪ್ಮೆಂಟ್ಗಳನ್ನು ಮತ್ತೆ ಸಾಮಾಜಿಕ ಮಾಧ್ಯಮದಲ್ಲಿ ಶೇರ್ ಮಾಡಲು ಶುರು ಮಾಡಿಕೊಂಡಿದ್ದಾನೆ notch, ಅದೇ ಹಳೆಯ ದಿನಗಳ ತರ.
ಮಾರ್ಕಸ್ ಪರ್ಸನ್ ಅಲಿಯಾಸ್ ನಾಚ್ನ ಕಥೆ ಶ್ರೀಮಂತಿಕೆ, ಹಣ ಅಥವಾ ಆತ ತಯಾರಿಸಿದ ಗೇಮ್ನ ಬಗ್ಗೆ ಅಲ್ಲ. ಇದು ಸಾಮಾಜಿಕ ಮಾಧ್ಯಮದ ಜೀವನ, ಹಣವಿದ್ರೂ ಸ್ನೇಹಿತರಿದ್ರೂ ಏಕಾಂಗಿತನ ಹಾಗೂ ನಮ್ಮ ಜೀವನದ ನೈಜ ಉದ್ದೇಶವನ್ನು ಅರಿಯೋದರ ಬಗ್ಗೆ.
ಹಣ ಜೀವನಕ್ಕೆ ಅಗತ್ಯ, ಆದರೆ ಹಣವೇ ಮುಖ್ಯವಲ್ಲ. ನಮ್ಮ ಜೀವನದ ಉದ್ದೇಶ, ಖುಷಿ ಹಾಗೂ ಮನಸ್ಸಿಗೆ ನೆಮ್ಮದಿ ಮುಖ್ಯ ಎಂಬುದನ್ನು notch ನ ಕತೆ ನಮಗೆ ತೋರಿಸುತ್ತೆ. ಆತ ಪ್ರಪಂಚದ ಕೋಟ್ಯಾಂತರ ಗೇಮರ್ಗಳಿಗೆ ಒಂದು ಹೊಸ ಆನ್ಲೈನ್ ಪ್ರಪಂಚ ಸೃಷ್ಟಿಸಿದ. ಆದರೆ ಅದೇ ಪ್ರಪಂಚದಿಂದ ದೂರವಾದ. ನಾವು ಕೂಡ ಹಾಗೆಯೇ ಮೈನ್ಕ್ರಾಫ್ಟ್ ತರ ಒಂದೊಂದೇ ಬ್ಲಾಕ್ನಿಂದ ನಮ್ಮದೇ ಪ್ರಪಂಚ ಸೃಷ್ಟಿಸ್ತಾ ಇದ್ದೇವೆ. ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲದಿದ್ರೆ ಆ ಪ್ರಪಂಚವೇ ನಮಗೆ ಬೇಡವನ್ಸತ್ತೆ. ಇಂತಹ ಇನ್ನೂ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ Jnani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Take care, bye.